ನಿಮ್ಮ ಆಲೋಚನೆಗಳನ್ನು ಮೀರಿದ ಪ್ರೀತಿ, ನಿಮ್ಮ ಊಹೆಗೆ ಬರಲಾರದಂಥ ಪ್ರೀತಿ, ಸ್ವಲ್ಪ ಸಮಯದ ಭಾವನೆ ಅಥವಾ ಅನುಭವ ಅಲ್ಲ. ಪ್ರೀತಿಯೇ ದೇವರಲ್ಲ, ದೇವರೇ ಪ್ರೀತಿ ಮತ್ತು ಪ್ರೀತಿ ಸ್ವರೂಪಿ. ಬಂಧು ಬಾಂಧವ್ಯ ಜೊತೆ ಹೋಲಿಸಲಾರದಂಥ ಪ್ರೀತಿ. ಈ ಪ್ರೀತಿಯ ಎಷ್ಟೋ ಸೌಂದರ್ಯವಿದೆ. ತಪ್ಪಿಸ್ತರನ್ನು, ಕುಗ್ಗಿ ಹೋದವರನ್ನು, ಪಾಪಿಗಳನ್ನು ಕ್ಷಮಿಸಿ ಅಪ್ಪಿಕೊಳ್ಳುವಂಥ ಪ್ರೀತಿ, ನಿನ್ನನ್ನೇ ತುಂಬ ಇಷ್ಟಪಡುವಂಥ ಪ್ರೀತಿ, ಖಂಡಿತವಾಗಿಯೂ ನಿನ್ನ ಜೊತೆಯೇ ಪ್ರೀತಿಸುವಂಥ ಪ್ರೀತಿ, ಮೇಣಗಿಂತ ಬೇಗನೆ ಕರಗಿ ಹೋಗುವಂಥ ಕರುಣಾಮಯನ ಪ್ರೀತಿ, ಹಂಬಲಿಸುತ್ತಾ ತಗ್ಗಿಕೊಂಡು ಲಾಲಿಸುವಂಥ ಪ್ರೀತಿ, ನಿನ್ನನ್ನು ಮರೆಮಾಚುವ ಪ್ರೀತಿ. ನೀವು ಎಷ್ಟೇ ತಿರಸ್ಕರಿಸಿದರೂ ಅದೇ ಸ್ಥಳದಲ್ಲಿ ನಿಂತು ನಿನಗಾಗಿ ಕಾದಿರುವಂಥ ಯೇಸಯ್ಯನ ಅಗಾಪೆ ಪ್ರೀತಿ. ಇದು ದೈವಿಕ ಮತ್ತು ಪರಲೋಕದ ಪ್ರೀತಿ, ಆತ್ಮೀಯ ಬದಲಾಗಲಾರದಂಥ ಪ್ರೀತಿ, ಷರತ್ತುಗಳು ಇಲ್ಲದ ಅಮೂಲ್ಯವಾದಂಥ ಶಾಶ್ವತ ಪ್ರೀತಿ. ಇದು ಆಳವಾದದು, ಮಿಗಿಲಾದದು, ಸತ್ಯವಾದದು, ಅತ್ಯುತ್ತಮ, ಮಿತಿಯಿಲ್ಲದಂಥ ಗಟ್ಟಿಯಾದಂಥ ಪ್ರೇಮ, ಯಾವುದೇ ಬದಲಾವಣೆ ಇಲ್ಲದಂಥ, ಆಲೋಚಿಸಲಾರದಂಥ, ಲೆಕ್ಕವಿಲ್ಲದಷ್ಟು ಪ್ರೀತಿ, ವಿಮೋಚಕ ಶಿಲುಬೆಯ ಮೇಲೆ ಜೀವ ಕೊಟ್ಟಂಥ ಪ್ರೀತಿ. ನನ್ನ ಯೇಸಯ್ಯನ ಪ್ರೀತಿ ನಿನಗಾಗಿ ಎದುರು ನೋಡ್ತಾ ಇದೆ. ಆತನ ಬಳಿಗೆ ಬನ್ನಿ, ರಕ್ಷಣೆ ಹೊಂದಿರಿ. ಯೇಸಯ್ಯನ ಪ್ರೀತಿ ನಿಮಗಾಗಿ.